ಇದೊಂದು ಜೇನು ಒಕ್ಕಲು ಹಿಡಿದು ಬಾಕ್ಸಿಗೆ ಹಾಕುವ ವಿಡಿಯೋ. ಅಂದರೆ ರಬ್ಬರ್ ಹೊಗೆ ಹಾಕಿ ಡ್ರೈ ಮಾಡ್ತಾರಲ್ಲ ಸೆಡ್, ಅದರಲ್ಲಿ ಕೂತಿದ್ದು. ಅದನ್ನೀಗ ಹಿಡಿದು ನಾವು ಬಾಕ್ಸಿಗೆ ಹಾಕ್ತಾ ಇದ್ದೇವೆ. ಇದು ನಾನು ಸದ್ಯಕ್ಕೆ ಕೂತ ಕಾಲೋನಿ ಅಂತೇಳಿ ನಾನು ಹಾಗೆ ಬಟ್ಟೆಯಲ್ಲಿ ತೆಗಿಲಿಕ್ಕೆ ಹೋದೆ. ಇಲ್ಲ, ಇದು ಎದೆ ಕಟ್ಟಿದೆ, ಒಂದು ಒಂದು ವಾರ ಮೇಲೆ ಆಗಿರಬೇಕು. ಅದನ್ನು ಎದೆ ಬಾಕ್ಸಿಗೆ ಕಟ್ಟಿ ಆಮೇಲೆ ನೊಣ ಎಲ್ಲ ತೆಗೆದು ಬಾಕ್ಸಿಗೆ ಹಾಕಬೇಕು. ನೊಣ ಹಾಕೋದು ವೀಡಿಯೋ ಮಾಡ್ತೇನೆ ನೆಕ್ಸ್ಟ್ ನೋಡಿ.
ಹ್ಞೂ.
ಇದು ಕೂತು ಸ್ವಲ್ಪ ದಿನ ಆಗಿರಬೇಕು. ಎದೆ ಎಲ್ಲ ಕಟ್ಟಿದೆ ನೋಡಿ, ಒಂದು ಎರಡು ಮೂರೇನೋ ಎದೆ ಆಗಿದೆ ನೋಡಬೇಕು. ಆ ಸೈಡ್ ಇದು ಕಾಣ್ತಾ ಇಲ್ಲ. ನನಗೆ ಬಾಕ್ಸಿಗೆ ಕಟ್ಟಿ ಕೊಡಬೇಕಾಗ್ತದೆ. ಫಸ್ಟ್ ಎದೆ ತೆಗೆದು ಈಗ ಕಟ್ಟಬೇಕು, ಈಗ ಫ್ರೇಮಿಗೆ ಕಟ್ಟಿ ಆಮೇಲೆ ನೊಣ ಶಿಫ್ಟ್ ಮಾಡಬೇಕಷ್ಟೆ. ಈ ಬಾಕ್ಸಿಗೆ ಶಿಫ್ಟ್ ಶಿಫ್ಟ್ ಮಾಡಬೇಕು. ನೊಣ ಸ್ವಲ್ಪ ಹಾಕಿದ್ದೇನೆ, ಈಗ ಎದೆ ತೆಗಿಬೇಕು ಅಲ್ಲಿಂದ. ಇದು ಕೂತು ಸ್ವಲ್ಪ ದಿನ ಆಗಿದೆ, ಇದರಲ್ಲಿ ಪರಾಗ ಮೊಟ್ಟೆ ಎಲ್ಲ ಚೆನ್ನಾಗಿದೆ. ಇದನ್ನೀಗ ಬಾಕ್ಸಿಗೆ ಕಟ್ಟಬೇಕು, ಫ್ರೇಮಿಗೆ ಕಟ್ಟಿ ಕೊಡಬೇಕು.
ರಾಣಿ ಇದೆ ಇದರಲ್ಲಿ, ಮೊಟ್ಟೆ ಎಲ್ಲ ಚೆನ್ನಾಗಿ ಇಟ್ಟಿದೆ. ಧರಣಿ ಅಂತ ಮೊಬೈಲ್ ಸೋಡು ಕಾಲು ಬೊಟ್ಲೆ
ವಿಡಿಯೋ ಆಡಿದ.
ಅದರಲ್ಲಿದ್ದ ಎದೆಯನ್ನು ಕಟ್ತಾ ಇರೋದು ಇದಕ್ಕೆ. ಹುಟ್ಟಿತೈತೆ ಆಗುತ್ತೆ, ಹುಟ್ಟಿತೈತೆ.
ವಿಡಿಯೋ.
ಈ ಥರ ಬಟ್ಟೆಯಲ್ಲಿ ಹಿಡಿಯುವುದರಿಂದ ನಮಗೆ ಕೈಗೆ ಸಿಗುವ ಹೊಡೆತ ಸ್ವಲ್ಪ ಕಮ್ಮಿ ಆಗ್ತದೆ. ಮತ್ತು ರಾಣಿ ಇದ್ದರೆ ಬೇಗ ಕಾಣ್ತದೆ ಈ ಥರ ಬಟ್ಟೆಯಲ್ಲಿ ಹಾಕುವಾಗ.
ವಿಡಿಯೋ.
ಬಿಳಿ ಬಣ್ಣದ ಬಟ್ಟೆ ಇದ್ದರೆ ಉತ್ತಮ, ಅಂದರೆ ಬೇರೆ ಬಟ್ಟೆಯಲ್ಲಿ ಕಾಣುವುದಿಲ್ಲ ಅಷ್ಟು ಬೇಗ ಈ ರಾಣಿ ಎಲ್ಲ. ಬಿಳಿ ಬಟ್ಟೆಯಲ್ಲಿ ಬೇಗ ಅಬ್ಸರ್ವ್ ಮಾಡಲಿಕ್ಕಾಗ್ತದೆ ನಮಗೆ. ಕೊಟ್ಲದು ಸುಮಾರು ಅಂತ ಸೊಡ್ಲಾತ. ಕುಟ್ಲ त्याचे ಎತ್ತಾರ ತಗ್ಗನೆ आणि तीन दिसत नाही क्या.
ಅಂಬಟೆ ರಾಗ ಆಗುತ್ತೆ. ಏ ಏ ರಾಣಿ ಈಗ ಇದರಲ್ಲಿ ಬಂದರೆ ಒಮ್ಮೆಲೆ ಎಲ್ಲ ಬರ್ತದೆ ಇಲ್ಲಿ ನೊಣ. ಅಂದರೆ ನೊಣ ಸಂಖ್ಯೆ ಜಾಸ್ತಿ ಇರೋ ಕಾರಣ ರಾಣಿ ಅಷ್ಟು ಬೇಗ ಕಾಣೋದಿಲ್ಲ. ಬಟ್ಟೆಯಲ್ಲಿ ಹಿಡಿತಾ ಇದ್ದೇನೆ, ಬೇಗ ಕಾಣ್ತದೆ ಇದ್ದರೆ, ಆದರೂ ಕಾಣ್ತಾ ಇಲ್ಲಿದ್ರೆ ನೊಣ ಜಾಸ್ತಿ ಉಂಟು. ಕುಟ್ಲೆಲ್ಲಿ ಹೋಗು ಚಿಮ್ಕಿಲು ಆತಲ ಸೇನು ಇರ್ತದೆ ಕುತ್ತು ಕುಟ್ಲ ತರತೆ ಅಂಬಟ ಬರ್ಮೂಲ ತನಗಂತತ್ನೆ ಅಂಬಟ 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 ಅಂಚ ಪೂರನ್ ರಾಗ ತಾನೆ ಇತ್ತುರ್ದಂಬ ತೂಪೋತು ನಂಟ ತಪ್ಪ ತೂಪ ಗಲ್ನಡ್ಡ ಅಂತ ಅನ್ಸುತ್ತೆ.
ಹ್ಮ್.
ಈಗ ಇದಕ್ಕೆ ಶಿಫ್ಟ್ ಮಾಡಿದ್ದೇನೆ, ನೋಡಬೇಕು ಈಗ ರಾಣಿ ಎಲ್ಲಾದರೂ ಅಲ್ಲಿ ಇದ್ದರೆ ಮತ್ತೆ ಹೋಗ್ತವೆ ಅಲ್ಲಿಗೆ. ಸ್ವಲ್ಪ ನೊಣ ಇದೆ ಇಲ್ಲಿ, ಎಲ್ಲ ತೆಗಿಲಿಕ್ಕೆ ಆಗ್ತಾ ಇಲ್ಲ, ತುಂಬ ಅಗ್ರೆಸಿವ್ ಆಗಿದೆ, ಕೈಗೆ ತುಂಬ ಹೊಡಿತಾ ಇದೆ. ನೋಡಬೇಕು ಇಲ್ಲಿಂದ ಸ್ವಲ್ಪ ಅಲ್ಲಿಗೆ ಹಾಕಿ ಮತ್ತೆ ಉಳಿದ್ರೆ ಒಂದು ಕಾಲು ಗಂಟೆ ಬಿಟ್ಟು ನೋಡಬೇಕು. ರಾಣಿ ಇಲ್ಲಿದ್ದರೆ ಮತ್ತೆಲ್ಲ ಬರ್ತದೆ, ತೆಗೆದು ಮತ್ತೆ ಹಾಕಬೇಕು. ರಾಣಿ ಅಲ್ಲಿ ಹೋಗಿದ್ರೆ ಇಲ್ಲಿದ್ದ ಸಹ ಹೋಗ್ತದೆ, ಸ್ವಲ್ಪ ವೆಯ್ಟ್ ಮಾಡಿ ನೋಡಬೇಕು. ಈಗ ಜಸ್ಟ್ ಈಗ ರಾಣಿ ಒಳಗಡೆ ಹೋಯಿತು, ನೋಡಿದೆ, ವೀಡಿಯೋಗೆ ಸಿಗಲಿಲ್ಲ. ಆದರೆ ರಾಣಿ ಇದಕ್ಕೆ ಬಂದರೆ ಸಕ್ಸಸ್ ಅಂತ ಇದು, ಇನ್ನು ತಲೆನೋವಿಲ್ಲ. ರಾಣಿ ಗೇಟ್ ಹಾಕಿಬಿಟ್ರೆ ಎಲ್ಲ ನೊಣಗಳು ಇಲ್ಲೇ ಬರ್ತದೆ. ಒಂದು ಯೂಸ್ ಆಗ್ತದೆ ನೋಡಿ, ಇಲ್ಲಾಂದರೆ ಇದೆಲ್ಲ ಇಷ್ಟು ಕೈಗೆ ತಿನ್ನಬೇಕಿತ್ತು ಹೊಡೆತ, ತುಂಬ ಹೊಡೆದಿದೆ ಬಟ್ಟೆ ಮೇಲೆ. ಈಗ ಗೇಟ್ ಹಾಕಿದ್ದೇನೆ, ಅಂದರೆ ರಾಣಿ ಹೋಗಿದ್ದು ನೋಡಿದ್ದೇನೆ ನಾನು, ಒಳಗಡೆ ಹೋಗಿದೆ, ಪಾಸ್ ಆಯಿತು. ಆದ ಕಾರಣ ಇನ್ನು ಗೇಟ್ ಹಾಕ್ಬೋದು. ರಾಣಿ ಕನ್ಫರ್ಮ್ ಆಗಿಲ್ಲ ಅಂದರೆ ಗೇಟ್ ಹಾಕಬಾರ್ದು. ಕನ್ಫರ್ಮ್ ಆಗಿ ಹೋಯಿತು, ನಾನು ನೋಡಿದ್ದೇನೆ, ಇನ್ನು ಗೇಟ್ ಹಾಕ್ಬೋದು, ತೊಂದರೆ ಇಲ್ಲ.
ಈ ಥರ ಹಿಡಿದು ಹಾಕುವಾಗ ಮಾತ್ರ ಗೇಟ್ ಯೂಸ್ ಆಗೋದು. ಮತ್ತೆ ಒಮ್ಮೆ ಕಾಲೋನಿ ಸೆಟ್ ಆದರೆ ಗೇಟ್ ಯೂಸೇ ಇಲ್ಲ. ಸಾಧಾರಣ ಎಲ್ಲ ನೊಣ ಹಾಕಿದೆ ಬಾಕ್ಸಿಗೆ. ಇನ್ನೂ ರಾಣಿಯು ಬಾಕ್ಸಿಗೆ ಹೋಯಿತು, ಕನ್ಫರ್ಮ್ ಆಯ್ತಲ್ಲ. ಇನ್ನು ಈ ಥರ ತೆಗಿಬೋದು, ರಾಣಿ ಹುಡುಕಿಕೊಂಡು ಹೋಗ್ತವೆ ಅವೇ. ಈಗ ಮೂಲ ಜಾಗದಿಂದ ಎಲ್ಲ ಬರ್ತಾ ಇದೆ ಬಾಕ್ಸಿಗೆ. ಈಗ ರಾಣಿ ಹಿಡಿದು ಹಾಕಿದ್ದೇನೆ ಇವಾಗ ಬಾಕ್ಸಿಗೆ, ಗೇಟ್ ಹಾಕಿದ್ದೇನೆ. ಹೊರಗಡೆ ರಾಣಿಗೆ ಬರಲಿಕ್ಕೆ ಆಗೋದಿಲ್ಲ, ರಾಣಿ ಗೇಟ್ ಹಾಕಿದ್ದೇನೆ. ಆದ ಕಾರಣ ಈಗ ಬರ್ಬೋದು ಎಲ್ಲ ನೊಣ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಡಬೇಕು ಅದಕ್ಕೆ, ಸ್ವಲ್ಪ ಸಮಾಧಾನ ಆಗಬೇಕಲ್ಲ, ಮುಟ್ಟಿದ್ದಲ್ಲ. ಒಂದು ಅರ್ಧ ಒಂದು ಗಂಟೆ ಬಿಟ್ಟರೆ ರಾಣಿ ಎಲ್ಲಿದೆ ಅಲ್ಲಿ ಹೋಗ್ತದೆ. ಎಲ್ಲಿಯಾದರೂ ರಾಣಿ ಅಲ್ಲಿ ಬಾಕಿ ಆಗಿದ್ರೆ ಅಲ್ಲೇ ಹೋಗ್ತದೆ. ರಾಣಿ ಬಾಕ್ಸಿಗೆ ಬಂದಿದೆ, ನೋಡಿದ್ದೇನೆ, ಬಂದಿದ್ದ ಕಾರಣ ಎಲ್ಲ ಈಚೆ ಬರ್ಬೋದು. ಎಲ್ಲ ನೊಣ ಬಾಕ್ಸಿಗೆ ಬಂದಿದೆ ಅಂದರೆ ಕಾಲೋನಿ ಸಕ್ಸಸ್ ಆಯಿತು ಇದು ಆಲ್ಮೋಸ್ಟ್. ಇನ್ನೂ ನೈಟ್ ತಗೊಂಡೋಗಿ ಯಾವ ಜಾಗದಲ್ಲಿ ಇಡಬೇಕು ಅಲ್ಲಿ ಇಟ್ಟರೆ ಆಯಿತು.